Sirsi ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ಹೋಳಿ ಹುಣ್ಣಿಮೆಯನ್ನ ಬಹು ವಿಜೃಂಭಣೆಯಿಂದ ಆಚರಿಸಲಾಯಿತು. ಬೆಳಗ್ಗೆಯಿಂದ ಸಂಜೆಯವರೆಗೂ ಮಕ್ಕಳು, ಯುವಕರು ಪರಸ್ಪರ ಬಣ್ಣದಾಟದಲ್ಲಿ ಮಿಂದೆದರು. ಶಾಸಕ ಭೀಮಣ್ಣ ನಾಯ್ಕ ಸಾರ್ವಜನಿಕವಾಗಿ ಹೋಳಿ ಆಡಿ ಗಮನವನ್ನ ಸೆಳೆದರು. ಹೋಳಿ ಹುಣ್ಣಿಮೆಯ ನಿಮಿತ್ತ ಶಿರಸಿ ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿ ರಂಗುರಂಗಿನ ಬಣ್ಣದಾಟ ಜಾತಿ ಮತ ಭೇದ ಮರೆತು ನಡೆಯಿತು. ಹೋಳಿ ಹುಣ್ಣಿಮೆ ಶುಕ್ರವಾರ ಬಂದ ಹಿನ್ನೆಲೆಯಲ್ಲಿ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಯನ್ನ ನಡೆಸಲಾಯಿತು. ಗ್ರಾಮೀಣ ಭಾಗದಲ್ಲಿ ಆಯಾ ಗ್ರಾಮ ಕೇಂದ್ರದಲ್ಲಿ ಬಣ್ಣದಾಟ ನಡೆದರೆ ನಗರದಲ್ಲಿ ಪ್ರತಿ ಪ್ರಮುಖ ಕೇಂದ್ರದಲ್ಲೂ ಬಣ್ಣಗಳ ಪರಸ್ಪರ ಪ್ರೀತಿ ಸೌಹಾರ್ದದ ಸಂಕೇತವಾಗಿ ಎರಚಲಾಯಿತು. ಅಯ್ಯಪ್ಪ ನಗರದಲ್ಲಿ ಕೃತಕ ಮಳೆ ಸೃಷ್ಟಿಸಿ ಬಣ್ಣ ಎರಚಿದ್ರೆ ದೇವಿಕೆರೆಯಲ್ಲಿ ಐದಾರು ಸಾವಿರ ಜನರು ಡಿಜೆ ಬಳಸಿ ಕುಣಿದಾಡಿದ್ರು. ಮಕ್ಕಳು, ಮಹಿಳೆಯರು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ಇನ್ನು ಶಾಸಕ ಭೀಮಣ್ಣ ನಾಯ್ಕ್ ಅಯ್ಯಪ್ಪನಗರದ ಶಿರಸಿಕಾ ಮಹಾರಾಜ್ ಗಣೇಶೋತ್ಸವ ಸಮಿತಿಯವರು ಪ್ರಥಮ ಬಾರಿಗೆ ಏರ್ಪಡಿಸಲಾಗಿದ್ದ ಶಿರಸಿ ರಂಗೋತ್ಸವಕ್ಕೆ ಚಾಲನೆ ನೀಡಿ ಪುತ್ರ ಅಶ್ವಿನ್ ಭೀಮಣ್ಣ ನಾಯ್ಕ್ ಹಾಗೂ ಕುಟುಂಬದವರ ಜೊತೆಗೆ ಸಾರ್ವಜನಿಕ ಹೋಳಿಯಲ್ಲಿ ಭಾಗವಹಿಸಿದರು. ಮಕ್ಕಳು, ಯುವ ಸಮುದಾಯದವರ ಜೊತೆಗೆ ನರ್ತಿಸಿದ್ರು.
ಈ ವೇಳೆ ಮಾತನಾಡಿದ ಅವರು, ಬಣ್ಣವು ಏಕತೆಯ ಸಂಕೇತ. ನಾವೆಲ್ಲರೂ ಬಣ್ಣವನ್ನ ಆಡುವುದರ ಮೂಲಕ ಸಮಾಜದಲ್ಲಿ ಎಲ್ಲರ ಪ್ರೀತಿ ವಿಶ್ವಾಸ ಸಂಪಾದಿಸೋಣ. ಶಿರಸಿ ಹೋಳಿಗೆ ವಿಶೇಷತೆ ಇದೆ. ನಾಲ್ಕು ದಿನಗಳ ಕಾಲ ನಡೆದ ಬೇಡರ ವೇಷ ನೆಲದ ಸಾಂಸ್ಕೃತಿಕ ಸಿರಿಯೂ ಹೌದಾಗಿದೆ ಎಂದು ಹೇಳಿದರು.
ನಮ್ಮ sirsi ಹೋಳಿ ಹಬ್ಬ ಬಹಳ ಅದ್ಭುತವಾಗಿರ್ತಕ್ಕಂಥ ಇರುವಂತಹದ್ದು, ಹಿನ್ನೆಲೆ ಇರುವಂತಹದ್ದು. ಸುಮಾರು ನಾಲ್ಕು ದಿನಗಳಿಂದ ಪ್ರತಿದಿನ ರಾತ್ರಿ ಎಂಟು ಗಂಟೆ ಪ್ರಾರಂಭ ಆಗಿದ್ದು ನಾಲ್ಕು ಐದು ಗಂಟೆವರೆಗೂ ನಾವೆಲ್ಲರೂ ಕೂಡ ಬೇಡ ವೇಷದಲ್ಲಿ ಪಾಲ್ಗೊಂಡು ಅಲ್ಲಿ ಕೂಡ ಸಂಭ್ರಮವನ್ನು ಆಚರಣೆ ನಾವು ಮಾಡ್ಕೊಂಡಿದ್ದೀವಿ ನಾವು. ಆ ರೀತಿಯಲ್ಲಿ ಇವತ್ತು ಬೆಳಗ್ಗೆ ಬೆಳಗಿನಿಂದ ತಾವು ನಾವೆಲ್ಲರೂ ಕೂಡ ರಂಗರಂಗಿನ ಬಣ್ಣದ ಆ, ಪ್ರತಿಯೊಬ್ಬರು ಕೂಡ ಹಚ್ಚೋದ್ರ ಮುಖಾಂತರ ಪ್ರೀತಿ ವಿಶ್ವಾಸ ವಿಶ್ವಾಸವನ್ನು ಹಂಚ್ಕೊಳ್ಳೋದ್ರ ಮುಖಾಂತರ ಈ ಒಂದು ಹೋಳಿಯಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೀವಿ ನಾವು. ಇದರ ಹಿನ್ನೆಲೆ ತಮಗೆಲ್ಲ ಗೊತ್ತು. ಅನೇಕ ಹಿನ್ನೆಲೆ ಇರ್ತಕ್ಕಂಥ, ಅನೇಕ ಇತಿಹಾಸ ಪುಟವನ್ನ ಸೇರ್ತಕ್ಕಂಥ ಈ ಬಣ್ಣದ ಹಬ್ಬವನ್ನ ಇಡೀ ದೇಶಾದ್ಯಂತ, ನಾಡಿನಾದ್ಯಂತ ನಾವೆಲ್ಲರೂ ಕೂಡ ಬಹಳ ಅದ್ಭುತವಾಗಿ, ಅರ್ಥಪೂರ್ವಕವಾಗಿ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲ ವಯಸ್ಸಿನ ಆ, ಸ್ನೇಹಿತರು, ಸೋದರು, ಸೋದರಿಯರು ಮತ್ತು ತಾಯಂದಿರ ಜೊತೆ ನಾವೆಲ್ಲರೂ ಕೂಡ ಇದನ್ನ ಈ ಸಂಭ್ರಮವನ್ನ ನಾವು ಹಂಚ್ಕೊಳ್ತಾ ಇದ್ದೀವಿ ನಾವು. ಇದು ಮುಂದೆ ಇದೇ ರೀತಿ ನಡೀಬೇಕಾಗತ್ತೆ, ಇದೇ ರೀತಿಯ ಪ್ರೀತಿ ವಿಶ್ವಾಸ ಬೇಕಾಗತ್ತೆ. ಸಂಭ್ರಮ ಅನ್ನುವಂಥದ್ದು ಯಾರೊಬ್ಬರ ವ್ಯಾಪ್ತಿ ಬರುವಂಥದ್ದಲ್ಲ, ಇಡೀ ಸಮೂಹ ಎಲ್ಲ ಈ ರೀತಿಯ ಸಂಭ್ರಮದಿಂದ ಆಚರಣೆ ಮಾಡಿದಾಗ ಅರ್ಥಪೂರ್ವಕ ಇರ್ತಕ್ಕಂಥ ಈ ಒಂದು ಹಬ್ಬ ಅದ್ಭುತವಾಗಿ ಹೊರಹೊಮ್ಮೋದಕ್ಕೆ ಸಾಧ್ಯ ಆಗುತ್ತೆ. ಆ ರೀತಿಯಲ್ಲಿ ನಮ್ಮ ಭಾಸ್ಕರ್.
ಒಟ್ಟಿನಲ್ಲಿ ಶಿರಸಿಯಲ್ಲಿ ಹೋಳಿ ಹಬ್ಬವನ್ನ ಬಹು ವಿಜೃಂಭಣೆಯಿಂದ ಆಚರಿಸಲಾಯಿತು. ಬೇಡರ ವೇಷದ ಅಬ್ಬರದ ನಡುವೆಯೂ ಹೋಳಿ ಹಬ್ಬವನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. Nudisiri news desk, Sirsi.